ಸರ್, ನೀವು ಶಾಂತವಾಗಿದೆ ಅಂತ ನೀವು ಹೇಳ್ತೀರಿ, ಆದರೆ ನಿಮ್ಮ ಮಾಜಿ ಶಾಸಕರು ಬೂದಿ ಮುಚ್ಚಿದ ಕೆಂಡದಂತಿದೆ ಪಟ್ಟಣ ಅಂತಾರೆ.
ಅವ್ರಿಗೆ SP ಅವ್ರಿಗೆ ಹೇಳಿದ್ದೀನಿ, ಬಾಂಗ್ಲಾದೇಶದಿಂದ ಬಂದವರೇ ಅಂದ್ರಲ್ಲ, ಮಾಹಿತಿನ ಅವ್ರ ಮೇಲೆ ಅವ್ರಿಗೆ ನೋಟಿಸ್ ಕೊಟ್ಟು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಕೇಳಿ. ಬಾಂಗ್ಲಾದೇಶದಿಂದ ಬರಲಿಕ್ಕೆ ನಮ್ಮದು ನಿರ್ಬಂಧನೆ ಇದೆ. ಸೊ ಬಂದಿದ್ದಾರೆ ಅಂದರೆ ಎಲ್ಲಿ ವೈಫಲ್ಯತೆ ಸ್ಟಾರ್ಟ್ ಆಗುತ್ತೆ ಹೇಳಿ? ಎಲ್ಲಿ ಗುರು? ಕೇಂದ್ರ ಸರ್ಕಾರದ ವೈಫಲ್ಯತೆ ಆಗುತ್ತೆ. ಅವಾಗ ಮೋದಿಯವರೇ ಉತ್ತರ ಕೊಡಬೇಕಾಗತ್ತೆ. ನಂತರ ಯಾರು? ಕೇಂದ್ರದ ಮಂತ್ರಿ kumarswamy ಉತ್ತರ ಕೊಡಬೇಕಾಗತ್ತೆ. ಈಗ ಮಾನ್ಯ ಮಾಜಿ ಶಾಸಕರು ಬಾಂಗ್ಲಾದೇಶದ ಜನ ಅವರೇ ಅಂದಾರಲ್ಲ, ಸೊ ಅದ್ರ ಬಗ್ಗೆ ಒಂದು ನೋಟಿಸ್ ಕೊಟ್ಟು ಅದ್ರ ಬಗ್ಗೆ ಮಾಹಿತಿ ತೊಗೊಳಕ್ಕೆ ಹೇಳಿದ್ದೀವಿ.
ತನಿಖೆಗೆ ಹಾಕ್ತಾ ಇದ್ದೀವಿ ಬಾಂಗ್ಲಾದವ್ರನ್ನ, ತನಿಖೆ ಮಾಡೋಕ್ಕೆ. ತಮ್ಮ ರಾಜೀನಾಮೆಗೂ ಆಗ್ರಹಿಸಿದ್ದಾರೆ ಸರ್.
ಹ್ಞೂ, ಅವ್ರು ಹೇಳಿದ್ಮೇಲೆ ಕೊಡಲೇಬೇಕಲ್ಲ. ನನ್ನ ಶಾಸಕರು ಮಾಡಿರೋರು ಅವರೇ, ಮಂತ್ರಿ ಮಾಡಿರೋರು ಅವರೇ. ಅವ್ರು ಹೇಳಿದ್ಮೇಲೆ ಅವ್ರ ಹತ್ರ ಮಾತಾಡೋರು ಯಾವಾಗ ಹೇಳ್ತಾರೆ ಅವಾಗ ತೀರ್ಮಾನ ಮಾಡೋಣ.